ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಇವತ್ತು ನಾಗರ ಪಂಚಮಿಯ ಎರಡನೇ ದಿನ. ನಾವೆಲ್ಲರೂ ಬೆಳಗ್ಗೆ 8 ಗಂಟೆ ಆಗಿತ್ತು. 8 ಗಂಟೆಗೆಲ್ಲ ಎಲ್ಲ ರೆಡಿಯಾಗಿಬಿಟ್ಟು ಎಲ್ಲರೂ ಈಗ ಹುತ್ತಿಗೆ ಹೋಗ್ತಾ ಇದ್ದೀವಿ ಹಾಲು ಎರೆಯೋದಕ್ಕೆ. ಇಲ್ಲಿ ನೋಡ್ರಿ, ನಮ್ಮ ಮನೆ ಮುಂದೆ ಇರುವಂಥ ಹುತ್ತಿದು. ಅಲ್ಲೆರಡು ನಾಗಪ್ಪನ ಕಲ್ಲನ್ನು ಇಟ್ಟಿದ್ದಾರೆ. ಯಾವಾಗಲೂ ಭಾಳ ವರ್ಷಗಳಿಂದ ಇದೆ ಇದು ಹುತ್ತು. ಆದರೆ ಮಳೆ ಬರೋದ್ರಿಂದ ಇದು ಹುತ್ತು ಕರಗಿ ಚಪ್ಪಟೆ ಆಗೈತಿ. ಇಲ್ಲಿ ಅಂದ್ರೆ ಹುತ್ತು ಬೆಳೆದು ನಿಂದಿರ್ತಿತ್ತು, ಈಗ ಬೆಳೀತಾ ಇಲ್ಲ ಇದು ಹುತ್ತು. ಆದರೂ ಕೂಡ ಇಲ್ಲೇ ಬಂದು ಹಾಲು ಹಾಕ್ತಾರೆ ಎಲ್ಲರೂ ಕೂಡ. ನಾವು ಕೂಡ ಹಾಲು ಹಾಕ್ತಾ ಇದ್ದೀವಿ. ಮೊದಲಿಗೆ ಪೂಜೆ ಮಾಡ್ತಾಯಿದ್ದೀವಿ ನೋಡಿ ಇಲ್ಲಿ. ನಾಗಪ್ಪಗೆ ಹಾಲು ಹಾಕಕ್ಕೆ ಹೋಗ್ಬೇಕಾದ್ರೆ ಅದಕ್ಕೆ ಹಂಗೆ ನೂಲು ತೊಗೋಬೇಕು, ಕಡ್ಲೆ ನೆನೆಸಿಡಬೇಕು, ಸಜ್ಜಿ ನೆನೆಸಿಡಬೇಕು, ಮತ್ತು ಹಳ್ಳಿನ ಜೋಳ ಇರುತ್ತಲ್ಲ ಅದು ಹುರ್ಕೊಳ್ಬೇಕು. ಪತ್ರೆ ಇಷ್ಟ ನಾಗಪ್ಪಗೆ, ಪತ್ರೆ ತೊಗೋಬೇಕು, ಹೂವು, ಹಾರ ಇಷ್ಟೆಲ್ಲ ತೊಗೋಬೇಕು. ಇವತ್ತು ನೈವೇದ್ಯಕ್ಕೆ ಏನಪ್ಪ ಅಂತಂದ್ರೆ ನಮ್ಮ ಮನೆಯಲ್ಲಿ ವಿಶೇಷ ಏನಪ್ಪ ನೈವೇದ್ಯಕ್ಕೆ ಅಂತಂದ್ರೆ ಹುಗ್ಗಿ ಪಾಯಸ ಮಾಡ್ತೀವಿ, ಮತ್ತು ನುಚ್ಚಿನ ಜೋಳದ ನುಚ್ಚಿನ ಬಾನ ಅಂತೇಳಿ ಹೇಳ್ತಾರೆ, ಅದನ್ನು ಮಾಡ್ತೀವಿ. ಮತ್ತು ಬದನೇಕಾಯಿ ಪಲ್ಯ, ಸಜ್ಜಿ ಹಿಟ್ಟನ್ನು ನೀರಲ್ಲಿ ಕುದಿಸ್ಬಿಟ್ಟು ತಕ್ಕೊಂಡು ಮತ್ತು ಅದಕ್ಕೆ ಬೆಲ್ಲವನ್ನು ಮಿಕ್ಸ್ ಮಾಡಿ ಇಷ್ಟಿಷ್ಟೇ ಉಂಡೆ ಮಾಡ್ತೀವಿ. ಸಜ್ಜಿ ಉಂಡೆ ಅಂತೇಳಿ, ಹಸಿ ಹಿಟ್ಟಿನ ಉಂಡೆ ಅಂತೇಳಿ ಸಜ್ಜಿದು ಮಾಡ್ತೀವಿ ನಾವು. ಆ ಉಂಡೆನ ಇಟ್ಬಿಟ್ಟು ಹಾಲು ಹಾಕಬೇಕಂತ ಅದು ಒಂದು ಪದ್ಧತಿ ಐತಿ ನಮ್ಮ ಮನ್ಯಾಗ. ನಾವು ಇವತ್ತು ಅನ್ನನ ಮಾಡಿ ಅನ್ನ ನೈವೇದ್ಯನ ಹಿಡಿಯೋಂಗಿಲ್ಲ. ಅದು ಅನ್ನ ಬದಲು ಜೋಳದ ನುಚ್ಚಿನ ಬಾಣ ಏನು ಮಾಡಿರ್ತೀವಿ ಅದನ್ನು ನೈವೇದ್ಯ ಮಾಡ್ತೀವಿ. ಅನ್ನ ಮಾತ್ರ ಇವತ್ತು ಮಾಡಿರ್ತೀವಿ, ಅದನ್ನು ನೈವೇದ್ಯಕ್ಕೆ ಹಿಡಿಯಂಗಿಲ್ಲ. ಮತ್ತು ಕಣ್ಬಟ್ಟು ಎಲ್ಲ ತೊಗೊಂಡಿರ್ತೀವಿ, ನಾಗಪ್ಪಗೆ ಕಣ್ಬಟ್ಟು ಎಲ್ಲ ಇಡ್ತೀವಿ. ನಿನ್ನೆದು ವಿಡಿಯೋ ನಾನು ಹಾಕಿದ್ದೆ, ಮೊದಲೇ ದಿನದ ಹೆಂಗಪ್ಪ ಇರುತ್ತೆ ಅಂತೇಳ್ಬಿಟ್ಟು. ಅದನ್ನು ನೋಡದೇ ಇರೋರು ನೋಡಿರಿ ದಯವಿಟ್ಟು. ನಮ್ಮ ಊರಲ್ಲಿ ನಮ್ಮ ಮನ್ಯಾಗ ನಾವು ಹೆಂಗೆ ಮಾಡ್ತೀವಿ ಅನ್ನೋದ್ರ ಬಗ್ಗೆ ತಿಳಿಸೀನಿ. ಅಂದರೆ ನಾವು ಫಸ್ಟ್ನೇ ದಿನ ಯಾರೂ ಹುತ್ತಿಗೆ ಹಾಲು ಹಾಕಕ್ಕೆ ಹೋಗಂಗಿಲ್ಲ. ಎರಡನೇ ದಿನ ಏನೈತೆ ನಾವು ಹೋಗಿ ಬರ್ತೀವಿ. ಇವತ್ತು 8 ಗಂಟೆಗೆ ಬಂದೀವಿ, ಆದರೆ ಇಷ್ಟು ಎಲ್ಲ ಮಾಡ್ಕೊಂಡು ಹೋಗಿ ಮತ್ತೆ ಹುಡುಗರು ಸ್ಕೂಲಿದ್ವು, ಸ್ಕೂಲಿಗೆ ಹೋಗ್ಬೇಕಾಗಿತ್ತು ಹುಡುಗರು. ಆದ್ದರಿಂದ ಮತ್ತೆ ಬೇಗ ಬೇಗ ಹಾಕಿ ಬರೋಣ, ಸ್ಕೂಲಿಗೆ ಹೋಗಬೇಕಲ್ಲ ಅಂತೇಳಿ ಅವಸರ ಅವಸರದಿಂದ ಬಂದ್ವಿ. ಆದಷ್ಟು ವಿಡಿಯೋನ ಮಾಡ್ಕೊಂಡೀನಿ, ಒಂದಿಷ್ಟು ವಿಡಿಯೋನ ತೆಕ್ಕೊಂಡಿಲ್ಲ. ಫೋಟೋಸ್ ಎಲ್ಲ ತಕ್ಕೋಬೇಕು, ಮಕ್ಕಳೆಲ್ಲ ಬಟ್ಟೆ ಚೇಂಜ್ ಮಾಡ್ತಾರೆ, ಸ್ಕೂಲಿಗೆ ಹೋಗ್ತಾರೆ ಅಂತಂದ್ವಿ, ಆದರೆ ಫೋಟೋಸ್ ತೆಕ್ಕೊಳಕ್ಕಾಗಲಿಲ್ಲ. ವಿಡಿಯೋಸ್ ಅಷ್ಟೇ ಆಗ್ಯದ. ನೀವು ನಾಗರ ಪಂಚಮಿನ ಹೆಂಗೆ ಮಾಡಿದ್ರಿ ಅನ್ನೋದನ್ನು ಕಮೆಂಟ್ ಒಳಗೆ ತಿಳಿಸ್ರಿ. ನಾವಂತೂ ಈ ರೀತಿಯಾಗಿ ಮಾಡೀವಿ.
ಪ್ರತಿ ಸಲನೂ ನಾವು ಇದೇ ರೀತಿಯೇ ಮಾಡ್ತೀವಿ. ಈ ವರ್ಷ ನಾವು ಈ ಮನ್ಯಾಗ ಅದೀವಿ, ಇಲ್ಲೇ ಗುಡ್ಡದಾಗ. ನೆಕ್ಸ್ಟ್ ಮುಂದಿನ ವರ್ಷ ನಾವು ನಮ್ಮ ಹೊಸ ಮನೆಯಲ್ಲಿ ಇರ್ತೀವಿ. ಹೊಸ ಮನೆ ಕಟ್ಟಡ ಶುರುವಾಗ್ಯದ, ಅರ್ಧಕ್ಕೆ ಅರ್ಧ ಆಗ್ಯದ, ಇನ್ನೂ ಅರ್ಧ ಬಾಕಿ ಇದೆ. ಮುಂದಿನ ವರ್ಷ ಅನ್ನೋಷ್ಟರೊಳಗಡೆ ನಮ್ಮ ಹೊಸ ಮನೆಗಳ ಮುಗಿತದ. ನಾವು ಆ ಮನೆಯಲ್ಲೇ ಆ ಮನೆಗೆ ಇರ್ತೀವಿ ನಾವು ಈ nagarapanchami ಬರೋ ಅಷ್ಟ್ರಿಗೆ. ನಾನು ಮನೆ ಕಟ್ಟಡದ್ದು ಒಂದು ವಿಡಿಯೋ ಹಾಕಿಲ್ಲ. ಒಮ್ಮೆಲೆ ಮನೆ ಓಪ್ಲಿಂಗಿಂದು ಏನು ಪೂಜೆ ಇರ್ತೈತಿ ಅದನ್ನು ಹಾಕ್ಬೇಕಂತೇಳಿ ಕಟ್ಟಡದ ಯಾವುದೇ ವಿಡಿಯೋನು ನಾನು ಹಾಕಿಲ್ಲ. ನೋಡೋಣ, ಸಾಧ್ಯ ಆದರೆ ನಾನು ಹಾಕ್ತೀನಿ ವಿಡಿಯೋ. ಮೊದಲೇ ವಿಡಿಯೋ ಹಾಕಿದರೆ ಯಾರಿಗೂ ಗೊತ್ತೇ ಆಗೋದಿಲ್ಲ, ಏನಪ್ಪ ಇದು ಅನ್ನಂಗೆ ಅನಿಸುತ್ತೆ. ಆದರೆ ಮನೆಯೆಲ್ಲ ಕಂಪ್ಲೀಟ್ ಮುಗಿದ ಮೇಲೆ ಹಾಕಿದರೆ ನೋಡೋಕೆ ಒಂದು ರೀತಿ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಹಾಕಿಲ್ಲ, ಮತ್ತು ಎದಕ್ಕೂ ಏನು ಅಂತಲ್ಲ. ನಮ್ಮ ತಂಗಿ ಮಗ ಒಂದು, ನಾವೇನು ಮಾಡ್ತೀವಿ ಅಂದ್ರೆ ಎಲ್ಲದೂ ನಾ ಮಾಡ್ತೀನಿ ನಾ ಮಾಡ್ತೀನಿ ಅಂತಂದು ಬಂದ ಬಿಡ್ತಾನೆ, ಒಟ್ಟು ಹೋಗಂಗೆ ಇಲ್ಲ. ನಮ್ಮ ಮನ್ಯಾಗ ಇರ್ತಾನೆ ನೋಡ್ರಿ ಇವ. ಅವ್ರ ದೊಡ್ಡಪ್ಪ ಬಂದರೆ ಸಾಕು, ದೊಡ್ಡಪ್ಪ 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 ಅಂತೇಳಿ ಬಂದುಬಿಡ್ತಾನೆ. ಎಲ್ಲಿ ನಾನು ಬಿಟ್ಟು ಹೊಕ್ಕಾರ ಅನ್ನೋದಕ್ಕೆ ಹೋಗಂಗೆ ಇಲ್ಲ, ಅಲ್ಲೇ ಇರ್ತಾನೆ, ಅವ್ರ ದೊಡ್ಡಪ್ಪನ ಜೊತೆಗೆ ಕೂಡ್ತಾನೆ. ಗಾಡಿ ಮೇಲೆ ಹೋಗೋದೊಂದು ಭಾಳ ಹುಚ್ಚು ಸಣ್ಣ ಹುಡುಗರಿಗೆ. ಅವ್ರು ಹೊರಗಡೆ ಹೊಂಟ್ರಂದ್ರೆ ನಾವು ಇವ್ರನ್ನ ಕರ್ಕೊಂಡು ಒಳಗೆ ಹೋಗ್ಬೇಕು, ಇಲ್ಲಿಲ್ಲಂದ್ರೆ ಗಾಡಿ ಬಿಡೋಂಗೆ ಇಲ್ಲ, ಇಷ್ಟು ಹಠ ಮಾಡ್ತಾರೆ. ಇದಕ್ಕೊಂದು ಸ್ವಲ್ಪ ಚಾಟ್ ಮಾಡಬೇಕು ನಾಗಪ್ಪನ ಕಟ್ಟಿಗೆ, ಮೇಲ್ಗಡೆ ತಗಡು ಹಾಕಿ, ಅಂದ್ರೆ ಇದು ಹುತ್ತು ಬೆಳಿತೈತಿ. ಮಳೆ ಬಂದಾಗ ನೀರು ಬಿದ್ದುಬಿಟ್ಟು ಹುತ್ತು ಕರಗಿ ಕರಗಿ ಹೋಗಾಕತ್ತೈತಿ, ಮಣ್ಣು ಎಲ್ಲ ಇಲ್ಲ ಇಲ್ಲ. ಸ್ವಲ್ಪ ತಗಡು ಏನಾದರೂ ಮಾಡಿದ್ವಿ ಅಂದ್ರೆ ಅವಾಗ ಹುತ್ತು ಬೆಳಿಬೋದು ಅಂತ ಅನ್ಸಕತ್ತೈತಿ ನಮ್ಮ ಏರಿಯಾದಾಗಿರೋ ಮಂದಿಗೆಲ್ಲ. ನೋಡೋಣ, ಸಾಧ್ಯ ಆದ್ರೆ ಮುಂದಿನ ವರ್ಷ ಅದು ಆಗ್ತದ ಏನೋ ನೋಡೋಣ. ಇಲ್ಲಿರೋರು ಎಲ್ಲರೂ ಮನಸ್ಸು ಮಾಡಿದರೆ ಈ ನಾಗಪ್ಪನ ಕಟ್ಟಿಗೆ ಒಂದು ತಗಡು ಹಾಕಿಸ್ಕೋಬೋದು. ಅದು ಸ್ವಲ್ಪ ಪ್ರಯತ್ನ ಪಡಬೇಕು ಎಲ್ಲರೂ ಕೂಡ. ಅಂದರೆ ಈ ನಾಗಪ್ಪಗೆ ಒಂದು ಸ್ವಲ್ಪ ನೆರಳಾಗುತ್ತೆ. ಒಬ್ಬೊಬ್ಬರ ಒಬ್ಬೊಬ್ಬರ ಹಾಲು ಹಾಕ್ಬೇಕೀಗ. ನಾವು ಹಾಲಂದರೆ ಪ್ಯಾಕೆಟ್ ಹಾಲನ್ನು ತೊಗೊಂಡೀವಿ, ಅದಕ್ಕೆ ಸ್ವಲ್ಪ ಅರಿಶಿನ ಸ್ವಲ್ಪ ಕುಂಕುಮನ ಸೇರಿಸ್ಕೊಂಡಿದ್ದೀವಿ. ಹಸಿ ಹಂಗೆ ಹಾಲು ಹಾಕ್ಬಾರ್ದಂತೇಳಿ ಸ್ವಲ್ಪ ಕುಂಕುಮ ಸ್ವಲ್ಪ ಅರಿಶಿಣನ ಸೇರಿಸ್ಕೊಂಡು ಈ ರೀತಿಯಾಗಿ ಹಾಕ್ತಾಯಿದ್ದೀನಿ. ನಾನೇ ಮೊದಲು ಪೂಜೆ ಮಾಡಿ ನಾನೇ ಮೊದಲು ಹಾಲು ಹಾಕ್ತಾಯಿದ್ದೀನಿ, ನಂತರ ಮಕ್ಕಳು ಹಾಕ್ತಾರೆ.
ಇವಾಗ ಇವನು ನಮ್ಮ ತಂಗಿ ಮಗ ಚೋಟು, ನಮ್ಮ ಚೋಟು ಹಾಲು ಹಾಕ್ತಾನೆ. ಹಾಲು ಹಾಕೋದೊಂದು ಎಲ್ಲರಿಗೂ ಖುಷಿ. ಮೊದಲಿಂತ್ರನೂ ಒಂದು ಪದ್ಧತಿ ಐತಿ ಹಾಲು ಹಾಕೋ ಹೊತ್ನ್ಯಾಗ. ಫಸ್ಟ್ ಏನು ಹೇಳ್ತೀವಪ್ಪ ಅಂದ್ರೆ, ನನ್ನ ಪದ್ಲು, ನಮ್ಮ ಅಪ್ಪನ ಪದ್ಲು, ನಮ್ಮ ಅವ್ವನ ಪದ್ಲು, ಅಕ್ಕನ ಪದ್ಲು, ತಂಗಿ ಪದ್ಲು, ಅಣ್ಣನ ಪದ್ಲು, ತಮ್ಮನ ಪದ್ಲು, ಗಂಡನ ಪದ್ಲು, ಮಕ್ಳ ಪದ್ಲು ಅಂತೇಳ್ಬಿಟ್ಟು ಈ ರೀತಿಯಾಗಿ ಹಾಲು ಹಾಕ್ತಾರೆ. ನಾವು ಅದನ್ನೇ ಹೇಳ್ಬಿಟ್ಟು ಹಾಲು ಹಾಕ್ತೀವಿ. ಯಾವಾಗಲೂ ನಾವು ಚಿಕ್ಕ ವಯಸ್ಸಿನಿಂದನೂ ಹೇಳ್ಕೊಂತ ಬಂದೀವಿ, ಇದೇ ರೀತಿ ಹಾಲು ಹಾಕ್ತೀವಿ. ಈಗ ನನ್ನ ಮಕ್ಕಳು ಕೂಡ ಅದ ಅಂತಾರೆ, ಅದರ ಸೌಂಡ್ ನಾನು ಕೊಟ್ಟಿಲ್ಲ, ಅವರು ಅದನ್ನೇ ಹೇಳಕತ್ತಾರ. ಈ ರೀತಿ ಅಂದು ಹಾಲು ಹಾಕ್ತೀವಿ ನೋಡ್ರಿ ನಾವು. ನೀವು ಹಾಲು ಹಾಕೋ ಮುಂದಾಗ ಏನಾದರೂ ಅಂತೀರಾ ಏನು ಹಾಗೆ ಸುಮ್ಮನೆ ಹಾಲು ಹಾಕಿ ಬಂದುಬಿಡ್ತೀರಾ? ತಿಳಿಸ್ರಿ ನನಗೆ ಕಮೆಂಟ್ ಒಳಗೆ. ಈಗ ನಮ್ಮ ಮನೆಯವ್ರು ಒಂದು ಹಾಕಾಕತ್ತಾರ. ನಮ್ಮ ಮನೆಯವ್ರು ಒಂದು ಹಾಲು ಹಾಕೋದು ಆತಂದ್ರೆ ನಮ್ಮ ಸಮ್ಮು ಲಾಸ್ಟಿಗೆ ಹಾಕ್ತಾನಂತ. ಯಾಕಂದ್ರೆ ಈ ಹುಡುಗರಿಗೆ ಲಾಸ್ಟಿಗೆ ಅದರೊಳಗಿರೋ ಬೆಲ್ಲ ಅಥವಾ ಉಂಡೆ ಬಿಡಬೇಕು, ನಾನು ಲಾಸ್ಟಿಗೆ ಬಿಡಬೇಕು ಅನ್ನೋದೊಂದು ಭಾಳ ಇರ್ತೈತೆ ಹುಡುಗರಿಗೆ. ಅದಕ್ಕೋಸ್ಕರ ನಾನು ಲಾಸ್ಟ್ ಹಾಕ್ತೀನಿ, ನಾನು ಲಾಸ್ಟ್ ಹಾಕ್ತೀನಿ ಅಂತೇಳ್ಬಿಟ್ಟು ಹಠ ಮಾಡ್ತಾನೆ ಅವನು. ವರ್ಷ ಅಷ್ಟೇ ಲಾಸ್ಟೇ ಹಾಕೋದು ಅವನು. ಆ ಉಂಡೆ ಬಿಡಬೇಕಲ್ಲ ಅನ್ನೋಕ್ಕೋಸ್ಕರ ಲಾಸ್ಟಿಗೆ ಮನೆಯಲ್ಲೂ ಹಾಕಿದ್ರು ಲಾಸ್ಟಿಗೆ ಹಾಕ್ತೀನಿ ಅಂತಾನೆ, ಹೊರಗಡೆ ಹಾಕಿದ್ರೂ ಲಾಸ್ಟಿಗೆ ಅಂತಾನೆ. ಅದು ಉಂಡೆ ಬಿಡೋ ಸಂಬಂಧ ಲಾಸ್ಟ್ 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 ಅಂತಾರೆ ನೋಡಿರಿ. ಆ ಉಂಡೆ ಬಿಡೋದ್ರಿಂದ ಏನು ಖುಷಿ ಐತೋ ಏನೋ ಗೊತ್ತಿಲ್ಲ ನೋಡಿ. ಆ ಉಂಡೆ ಬಿಡೋ ಸಂಬಂಧ ಲಾಸ್ಟಿಗೆ. ಈಗ ಇಲ್ಲಿ ಎಲ್ಲ ಮುಗಿಸ್ಕೊಂಡು ನಾವು ನಮ್ಮ ದೇವಸ್ಥಾನಕ್ಕೆ ಹೋಗಿದ್ವಿ, ಚೌಡಮ್ಮನ ದೇವಸ್ಥಾನಕ್ಕೆ. ಇವತ್ತು ಒಂದು 3-4 ಅಭಿಷೇಕ ಇದ್ವು. ಅಭಿಷೇಕ ಅವರೇ ಉಡಿ ಸಾಮಾನು ಸೀರೆ ಎಲ್ಲ ಕೊಟ್ಟಿದ್ದರು, ಅಭಿಷೇಕ ಮಾಡ್ಯಾರ. ಸೀರೆ ಈ ಥರ ಎಲ್ಲ ಉಡಿಸಿ ಅಲಂಕಾರ ಮಾಡ್ಯಾರ ನಮ್ಮ ಅಪ್ಪಾರು. ಮತ್ತು ಪ್ರತಿ ಶುಕ್ರವಾರನೂ ಇಲ್ಲಿ ಅಭಿಷೇಕಗಳು ಇರ್ತಾವೆ, ಮತ್ತು ಮಂಗಳವಾರನೂ ಇರ್ತಾವೆ. ಇದು ನೂಲು ಹುಣ್ಣಿಮೆ ದಿವಸ ಇಲ್ಲಿ ಭಾಳ ವಿಶೇಷತೆ ನಡಿತೈತಿ. ನೂಲು ಹುಣ್ಣಿಮೆ ದಿವಸ ಜನಿವಾರ ಹಾಕ್ತಾರೆ ಇಲ್ಲಿ ನಮ್ಮ ಅಪ್ಪಾರು ಎಲ್ಲರಿಗೂ. ಆ ವಿಡಿಯೋಸ್ನ ನಾನು ಮತ್ತೆ ಮುಂದೆ ಹಾಕ್ತೀನಿ. ನಾವು ಇದೇ ರೀತಿ ನನ್ನ ವಿಡಿಯೋ ನೋಡ್ತಾ ಇರಿ. ಈಗ ನನ್ನ ಮನೆಗೆ ಬಂದುಬಿಟ್ಟು ನನ್ನ ಮಗಳ ಕೈಲೇ ಹೊಸ್ಲು ಪೂಜೆ ಮಾಡಿಸ್ತಾ ಇದ್ವಿ. ಹೊರಗಡೆನೇ ನಿಂದಿರಬೇಕು ನನ್ನ ಮಗಳು, ಹಂಗೆ ಒಳಗೆ ಬರಬಾರ್ದು. ನಾಗಪ್ಪಗೆ ಹಾಲು ಹಾಕಿಂದ ಬರೋವಾಗ ಅವ್ರನ್ನ ನಿಂದಿಸ್ಬಿಟ್ಟು ಹೊಸ್ಲು ಪೂಜೆ ಮಾಡಿಸ್ಕೊಂಡು ಆಮೇಲೆ ಒಳಗೆ ಕರ್ಕೋಬೇಕು. ಈಗ ಹೊಸ್ಲು ಪೂಜೆ ಮಾಡಾಕತ್ತಾಳೆ ನೋಡಿ. ಹೊಸ್ಲು ಪೂಜೆ ಮಾಡಿ ಅವರಿಗೆ ದಕ್ಷಿಣೆನೂ ಇಟ್ಟಿರ್ತೀವಿ ನಾವು. 101 ರೂಪಾಯಿ ದಕ್ಷಿಣೆನೂ ಇಟ್ಟಿರ್ತೀವಿ. ಇಲ್ಲ ಡ್ರೆಸ್ ತೊಗೊಂಡಿದ್ರೆ ಡ್ರೆಸ್ಸನ್ನು ಇಟ್ಟಿರ್ತೀವಿ. ಏನಾದರೂ ಇಡ್ಬೋದು, ಒಂದು ಬ್ಲೌಸ್ ಪೀಸು ಕೂಡ ಇಡ್ಬೋದು. ನಾನು ಇಟ್ಟು ಬಲಗಾಲ ಇಟ್ಟು ಅದು ಒಳಗೆ ಬಾರಮ್ಮ ಅಂತಂದು ಕರಿತೀವಿ. ಹಂಗೆ ಮಾಡಿ ಬರ್ತಾರೆ ಹೆಣ್ಮಕ್ಳು. ಈ ನಮ್ಮ ಮನೆದೆಲ್ಲ ಮುಗೀತು. ಈಗ ನಮ್ಮ ಅವ್ವನವ್ರದ್ದು ಹಾಕಕ್ಕೆ ಹೊಂಟೀವಿ ನೋಡ್ರಿ. ಈಗ ನಮ್ಮ ಅವ್ವನವ್ರ ಮನೇಲೇಸಿಂದ ಪೂಜೆ ಮಾಡಾಡಕ್ಕೆ ಹೊಂಟಿ ನಾನು. ಪೂಜೆ ಮಾಡಾಕತ್ತೀವಿ ಹುತ್ತಿಗೆ. ನಮ್ಮ ಅವ್ವನವ್ರ ಮನ್ಯಾಗ ಅಲ್ಲೇ ಸಮೀಪ ಇರೋದ್ರಿಂದ ನಾನು ನಮ್ಮಮ್ಮ ಎಲ್ಲ ರೆಡಿ ಮಾಡಿದ್ಲು. ನಮ್ಮ ಚೋಟುನು ಬೇರೆ ಡ್ರೆಸ್ ಹಾಕ್ಕೊಂಡು ರೆಡಿಯಾಗಿ ಬಂದು ಕೂತಾನಿಲ್ಲಿ. ನಮ್ಮ ಅವ್ವನವ್ರದ್ದು ಒಂದು ಸ್ವಲ್ಪ ಹಾಲು ಹಾಕಕತ್ತೀವಿ ನಾವು ಈಗ ಪೂಜೆ ಮಾಡಿ. ಹಾಲು ಹಾಕ್ಬಿಟ್ಟು ಮತ್ತು ನಮ್ಮ ಅವ್ವನವ್ರ ಮನ್ಯಾಗ ನಾನು ಹೊಸ್ಲು ತೊಳೆದು ಪೂಜೆ ಮಾಡಿ ದಕ್ಷಿಣೆ ಇಟ್ಟಿರ್ತಾರೆ, ತೊಗೊಂಡು ಬರ್ತೀವಿ. ಅದೊಂದು ಹೆಣ್ಮಕ್ಳಿಗೆ ಖುಷಿ, ಹೊಸ್ಲು ಪೂಜೆ ಮಾಡೋದು ಅಂದ್ರೆ. ನಾವು ಸಣ್ಣವರಿದ್ದಾಗ ನಾ ಮಾಡ್ತೀನಿ ನಾ ಮಾಡ್ತೀನಿ ಅಂತೇಳಿ ಜಗಳಾಡ್ತಿದ್ವಿ. ಏ ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತೇಳಿ ನಾನು ನಮ್ಮ ತಂಗಿ ಜಗಳಾಡ್ತಿದ್ವಿ. ಏನೋ ಅದು ಒಂಥರ ನಾ ಮಾಡಬೇಕು ನಾ ಮಾಡಬೇಕು ಅನ್ನೋದೊಂದು ಹಠ ನಮ್ಗೆ. ದಕ್ಷಿಣೆ ಅದು ಎಲ್ಲ ಕೊಡೋದು ಇಬ್ಬರಿಗೂ ಕೊಡ್ತಿದ್ರು, ಆದ್ರೆ ಪೂಜೆ ಮಾಡೋದು ಮಾತ್ರ ನಾನೇ ಮಾಡಬೇಕು ನಾನೇ ಮಾಡಬೇಕು ಅಂತ ಇಬ್ಬರು ಕೂಡ ಜಗಳಾಡ್ತಿದ್ವಿ. ಇಬ್ಬರೂ ಮಾಡ್ತಿದ್ವಿ ಹಂಗೆ, ಏನೋ ಗೊತ್ತಿಲ್ಲ ಒಟ್ಟು ಇಬ್ಬರು ಜಗಳಾಡ್ತಿದ್ವಿ. ಇವಾಗ ನೋಡಿ, ಪೂಜೆ ಮಾಡೋದಕ್ಕೆ ವರ್ಷ ನಾನೇ ಮಾಡ್ತೀನಿ. ಇಬ್ಬರು ಗಂಡನ ಮನೆಗೆ ಹೋಗ್ಯಾರ, ಅಕ್ಕ ಮತ್ತು ತಂಗಿ. ಇಲ್ಲಿರೋಕೆ ನಾನು ಪೂಜೆ ಮಾಡ್ತೀನಿ. ಸಣ್ಣಕ್ಕಿರುವಾಗ ಅಷ್ಟೊಂದು ಜಗಳಾಡ್ತಿದ್ವಿ, ಆದರೆ ಈಗ ನೋಡಿರಿ ಜಗಳಾಡೋಕ್ಕೆ ಯಾರೂ ಇಲ್ಲ, ನಾನು ಒಬ್ಬಾಕೆ ಪೂಜೆ ಮಾಡಬೇಕು. ಇಬ್ಬರು ಗಂಡನ ಮನ್ಯಾಗ ಅದಾರ. ಈಗ ಹಾಲು ಹಾಕಿದ್ದಾಯಿತು. ಹಾಲು ಹಾಕಿ ಈಗ ರಿಟರ್ನ್ ಅವ್ವನ ಮನೆಗೆ ಹೊಂಟೀವಿ. ಅಲ್ಲೇ ಐತಿ ಮನೆ, ಭಾಳ ದೂರ ಏನಿಲ್ಲ. ಇದು ಚೌಡಮ್ಮನ ಗುಡ್ಡ, ಗುಡ್ಡದಾಗ ಮನೆ ಇರೋದು ನಮ್ಮದು. ಅವೆಲ್ಲ ಮೆಟ್ಲು ನೋಡ್ರಿ, ಗುಡ್ಡದಲ್ಲೇ ಮನೆ ಇರೋದು. ನಮ್ಮ ಮನೆಯೂ ನಮ್ಮ ಅಪ್ಪರ ಮನೆಯೂ ಸಮೀಪ ಐತಿ. ಇವೆಲ್ಲ ಗುಡ್ಡ ಸ್ಟೆಪ್ಸ್ ಅದಾವ, ಎಲ್ಲ ಹತ್ಕೊಂಡ ಬರಬೇಕು. ಇದು ನಮ್ಮ ಅವ್ವಾರ ಮನೆ. ನಮ್ಮ ಅವ್ವಾರ ಮನೆಗೆ ಹೊಸ್ಲು ಪೂಜೆನ ಮಾಡ್ಬೇಕು ಇವಾಗ. ನಮ್ಮ ಅವ್ವ ಒಳಗೆ ಹೋಗಿ ಹೊಸ್ಲು ಪೂಜೆಗೆ ಎಲ್ಲ ತೊಗೊಂಡು ಬಂದ್ಲು. ನಾವು ಈ ರೀತಿ ಹೊಸ್ಲು ಪೂಜೆನ ಮಾಡ್ತೀವಿ. ನೀವು ಹೊಸ್ಲು ಪೂಜೆನ ಮಾಡ್ತೀರಾ? ನಾಗಪ್ಪಗೆ ಹಾಲಾಕಿ ಬಂದಮೇಲೆ ಒಳಗೆ ಹೋಗೋಕ್ಕಿಂತ ಮುಂಚೆಗೆ ಈ ರೀತಿಯಾಗಿ ಹೊಸ್ಲು ಪೂಜೆನ ಮಾಡಿ ಆಮೇಲೆ ನೀವು ಒಳಗೆ ಹೋಗ್ತೀರಾ, ಅಥವಾ ನಿಮ್ಮ ಕಡೆ ಈ ಪದ್ಧತಿ ಆಚರಣೆ ಇಲ್ವಾ? ಏನಿರುತ್ತೆ ನಿಮ್ಮ ಊರಲ್ಲಿ ಅನ್ನೋದನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ, ನೀವು ಯಾವ ರೀತಿ ಮಾಡ್ತೀರೋ ಇಲ್ವೋ ಅಂತೇಳ್ಬಿಟ್ಟು. ನಾವಂತೂ ಹೊಸ್ಲು ಪೂಜೆ ಮಾಡೇ ನಾವು ಹೆಣ್ಮಕ್ಳು ಒಳಗಡೆ ಹೋಗೋದು. ತಾಯ್ದವ್ರು ಹೋಗ್ಬಿಡ್ತಾರೆ, ಆದರೆ ಹೆಣ್ಮಕ್ಳು ಮಾತ್ರ ಒಳಗಡೆ ಬರುವಂಗಿಲ್ಲ. ಒಂದು ವರ್ಷ ಏನೋ ನಮ್ಮ ಅಕ್ಕ ಇದ್ಲೇನೋ, ಇಬ್ಬರು ಮಾಡಿದ್ರೆ ಆಯಿತು ಅಂತೇಳಿ ಇಬ್ಬರು ಮಾಡಿದ್ವಿ, ನೆನಪೈತಿ ನನಗೆ. ಹೆಣ್ಮಕ್ಳು ಮಾತ್ರ ಒಳಗೆ ಹೋಗಲ್ಲ, ಹಂಗೆ ನಾಗಪ್ಪಗೆ ಹಾಲು ಹಾಕಿಂದ ಹೊಸ್ಲು ಹೊರಗಡೆ ನಿಂತು ಹೊಸ್ಲು ಪೂಜೆ ಮಾಡಿ ನಮಸ್ಕಾರ ಮಾಡಿಬಿಟ್ಟು ಒಳಗಡೆನೇ ಬರೋದು.
ಮತ್ತು ಅವರಿಗೆ ದಕ್ಷಿಣೆಯನ್ನು ಕೊಟ್ಟು ಊಟ ಮಾಡಿ ಕಳಿಸ್ತಾರೆ. ಊಟ ಮಾಡದೇ ಇದ್ದರೂ ಪರವಾಗಿಲ್ಲ, ಏನಾದರೂ ಸ್ವಲ್ಪ ಸಿಹಿನ ತಿಂದು ನೀರು ಕುಡಿದು ಬರಬೇಕು ಮನೆಯಲ್ಲಿ. ಇವನೊಂದು ಸುಮ್ಮನೆ ಇರ್ತಾ ಇಲ್ಲ, ಒಟ್ಟು ಒಳಗಿದ್ರೆ ಹೊರಗಂತನ ಹೋಗ್ತಾನೆ, ಹೊರಗಿದ್ರೆ ಒಳಗೆ ಹೋಗ್ತಾನೆ. ಈ ಪ್ರತಿಯೊಂದಕ್ಕೂ ಬಾ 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 ಅಂತೇಳಿ ಕರಿಬೇಕು. ತುಂಬಾ ಗಲಾಟೆ ಮಾಡ್ತಾನೆ. ತವ್ರ ಮನೆ ಚೆನ್ನಾಗಿರಲಿ, ನಮ್ಮ ತವ್ರ ಮನೆ ಯಾವುದಕ್ಕೂ ಕಡಿಮೆ ಆಗಬಾರ್ದು, ಎಷ್ಟು ಜನ ಬಂದ್ರೂ ಹೊಟ್ಟೆ ತುಂಬ ಊಟ ಮಾಡಿ ಹೋಗಬೇಕು ಅಂತೇಳ್ಬಿಟ್ಟು ಮನಸ್ಸಿನಲ್ಲಿ ಅಂದ್ಕೊಂಡು ಪೂಜೆ ಮಾಡ್ತೀವಿ. ಯಾವಾಗಲೂ ಸಿರಿ ಸಂಪತ್ತು ಸಿರಿ ಧಾನ್ಯಗಳ ತುಂಬಿ ತುಳುಕಲಿ ನಮ್ಮ ತವ್ರ ಮನೆ ಅಂತೇಳ್ಬಿಟ್ಟು ಪೂಜೆ ಮಾಡ್ತೀವಿ ನಾವು ಹೆಣ್ಮಕ್ಳು. ಯಾವತ್ತೂ ಹೆಣ್ಮಕ್ಳು ತವ್ರ ಮನೆಯಲ್ಲಿ ಕಣ್ಣೀರು ಹಾಕಬಾರ್ದು, ಅದು ತವ್ರ ಮನೆಗೆ ಶೋಭೆ ಅಲ್ಲ. ಯಾವಾಗಲೂ ನಗ್ನಗ್ತಾ ಇರಬೇಕು. ತೆಂಗಿನಕಾಯಿ ಹೊಡೆದಿನಲ್ರಿ, ಅದ್ರ ಹಾಲು ಏನೈತಿ ಕುಡಿತೀನಿ ಕುಡಿತೀನಿ ಅಂತೇಳಿ ಬಿಡವಲ್ಲ, ಕುಡಿಯಕತ್ಬಿಟ್ಟಾನ. ಕಾಯಿ ಒಡೆದಿರಲಿ ಹುಡುಗರ್ದು ಎಳ್ನೀರು ಕುಡಿಯೋದೊಂದು ಯಾವಾಗ ಕುಡ್ದೇನೋ ಅಂತ ಅಂತಿರ್ತಾವ ಹುಡುಗರು. ಈಗೆಲ್ಲ ಪೂಜೆ ಆಯ್ತು, ನಮಸ್ಕಾರ ಮಾಡಿ. ನಮ್ಮವ್ವ ನೋಡ್ರಿ ಒಂದು ಬ್ಲೌಸ್ ಪೀಸು ಮತ್ತು 101 ರೂಪಾಯಿ ದಕ್ಷಿಣೆನೂ ಇಟ್ಟಾಳ. ಈಗ ಪೂಜೆ ಮುಗಿದು ಎಲ್ಲರೂ ಫೋಟೋ ತೆಗೆಸ್ಕೊಳಕತ್ತೀವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂದ್ರೆ ದಯವಿಟ್ಟು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡ್ರಿ. ಎಲ್ರಿಗೂ ನಮಸ್ಕಾರಗಳು.